ಎಲ್ಲರಿಗೂ ನಮಸ್ತೆ. Day by Day Kannada ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ 2025ರಲ್ಲಿ ಜ್ಯೋತಿರ್ಭೀಮೇಶ್ವರ ವ್ರತವು ಅಂದರೆ ಭೀಮನ ಅಮಾವಾಸ್ಯೆಯು ಯಾವ ದಿನ ಬಂದಿದೆ, ಅಮಾವಾಸ್ಯೆಯ ತಿಥಿಯು ಯಾವಾಗ ಪ್ರಾರಂಭವಾಗಿ ಯಾವಾಗ ಅಂತ್ಯವಾಗುತ್ತೆ, ಜೊತೆಗೆ ಪೂಜಾ ಸಮಯವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಈ ನನ್ನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಯಿತು ಅಂತ ಅನಿಸಿದ್ರೆ please like, comment and subscribe ಮಾಡಿಕೊಳ್ಳಿ. ಭೀಮನ ಅಮಾವಾಸ್ಯೆ ಅಥವಾ ಜ್ಯೋತಿರ್ಭೀಮೇಶ್ವರ ವ್ರತದ ದಿನದಂದು ಮನೆಯಲ್ಲಿ ಜೋಡಿ ದೀಪಗಳನ್ನು ಇಟ್ಟು ಪೂಜೆಯನ್ನು ಕೈಗೊಳ್ಳುತ್ತಾರೆ. ಶಿವ ಪಾರ್ವತಿಯರ ಪೂಜೆಯನ್ನು ಕೂಡ ಮಾಡುತ್ತಾರೆ. ಜೊತೆಗೆ ವಿವಾಹಿತ ಮಹಿಳೆಯರು ತನ್ನ ಗಂಡನ ಆರೋಗ್ಯ ಮತ್ತು ಆಯುಸ್ಸಿನ ವೃದ್ಧಿಗಾಗಿ ಗಂಡನ ಪಾದ ಪೂಜೆಯನ್ನು ಕೂಡ ಈ ದಿನ ಮಾಡುತ್ತಾರೆ. ಈ jyotirbheemeshwara vrataದ ದಿನದಂದು ಗಂಡನ ಪಾದ ಪೂಜೆಯ ಜೊತೆಗೆ ಜೋಡಿ ದೀಪಗಳನ್ನು ಇಟ್ಟು ಪೂಜೆಯನ್ನು ಮಾಡಿದರೆ ಪೂಜೆಯು ಪೂರ್ಣವಾಗುತ್ತದೆ. ಜೋಡಿ ದೀಪಗಳನ್ನು ಇಟ್ಟು ಯಾವ ರೀತಿಯಾಗಿ jyotirbheemeshwara vrataದ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಈ jyotirbheemeshwara vrataದ ದಿನದಂದು ಅಥವಾ ಭೀಮನ ಅಮಾವಾಸ್ಯೆಯ ದಿನದಂದು ಗಂಡನ ಪಾದ ಪೂಜೆಯನ್ನು ಮಾಡಿ ಶಿವ ಪಾರ್ವತಿಯರ ಪೂಜೆಯನ್ನು ವಿಶೇಷವಾಗಿ ಮಾಡುವುದರಿಂದ ತಮ್ಮ ಪತಿಯರಿಗೆ ದೀರ್ಘಾಯುಷು ದೊರೆಯುತ್ತದೆ ಅನ್ನುವ ಒಂದು ನಂಬಿಕೆ ಕೂಡ ಇದೆ. ಹಾಗಾಗಿ ವಿವಾಹಿತ ಮಹಿಳೆಯರು ತಪ್ಪದೆ jyotirbheemeshwara vrataದ ದಿನದಂದು ಶಿವ ಪಾರ್ವತಿಯರ ಪೂಜೆಯನ್ನು ಮಾಡಿ ಪತಿಯ ಪಾದ ಪೂಜೆಯನ್ನು ಕೂಡ ಮಾಡುತ್ತಾರೆ. ಇನ್ನು ಪತಿಯ ಪಾದ ಪೂಜೆಯನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ jyotirbheemeshwara vrataದ ದಿನವನ್ನು ಹಾಗೇನೆ ಅಮಾವಾಸ್ಯೆ ತಿಥಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು 2025ರಲ್ಲಿ jyotirbheemeshwara vrata ಅಥವಾ ಭೀಮನ ಅಮಾವಾಸ್ಯೆ ಬಂದಿರುವಂಥದ್ದು ಜುಲೈ 24ನೇ ತಾರೀಕಿನಂದು ಬಂದಿದೆ. ಜುಲೈ 24ನೇ ತಾರೀಕು ಗುರುವಾರದಂದು ಈ ಬಾರಿ jyotirbheemeshwara vrata ಅಥವಾ ಭೀಮನ ಅಮಾವಾಸ್ಯೆ ಬಂದಿದೆ. ಆಷಾಢ ಮಾಸದ ಕೃಷ್ಣ ಪಕ್ಷದ ಕೊನೆಯ ದಿನ ಈ jyotirbheemeshwara vrata ಬರುವಂಥದ್ದು. ಆಷಾಢ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯ ತಿಥಿಯು ಪ್ರಾರಂಭವಾಗುವಂಥದ್ದು ಜುಲೈ 24ನೇ ತಾರೀಕು ಗುರುವಾರದಂದು ಬೆಳಗಿನ ಜಾವ 2:28 ಪ್ರಾರಂಭವಾಗಿ ಜುಲೈ 25ನೇ ತಾರೀಕು ಬೆಳಗಿನ ಜಾವ 12:40 ಮುಕ್ತಾಯವಾಗುತ್ತದೆ. ಸೊ ನಾವು ಗುರುವಾರದಂದು ಅಂದರೆ ಜುಲೈ 24ನೇ ತಾರೀಕು ಗುರುವಾರದಂದು ಈ ಬಾರಿ jyotirbheemeshwara vrata ಅಥವಾ ಭೀಮನ ಅಮಾವಾಸ್ಯೆಯ ಪೂಜೆಯನ್ನು ಮಾಡಬೇಕಾಗಿರೋದು. ಹೊಸದಾಗಿ ಮದುವೆಯಾಗಿರುವ ಹೆಣ್ಣು ಮಕ್ಕಳಿಗೆ ಈ ಭೀಮನ ಅಮಾವಾಸ್ಯೆಯು ತುಂಬಾನೇ ವಿಶೇಷವಾದದ್ದು. ಆಷಾಢ ಮಾಸದಲ್ಲಿ ಹೊಸದಾಗಿ ಮದುವೆಯಾದ ಹೆಣ್ಣು ಮಕ್ಕಳು ತವರು ಮನೆಗೆ ಹೋಗಿರುತ್ತಾರೆ. ಈ ಭೀಮನ ಅಮಾವಾಸ್ಯೆಯ ದಿನದಂದು ಪತಿಯನ್ನು ಪೂಜಿಸಿ ಮತ್ತೆ ಗಂಡನ ಮನೆಗೆ ಬರುತ್ತಾರೆ. ಹಾಗಾಗಿ ಅವರಿಗೆ ಈ ಭೀಮನ ಅಮಾವಾಸ್ಯೆಯು ತುಂಬಾನೇ ವಿಶೇಷವಾಗಿರುತ್ತದೆ. ಇನ್ನು jyotirbheemeshwara vrataದ ದಿನದಂದು, ಭೀಮನ ಅಮಾವಾಸ್ಯೆಯ ದಿನದಂದು ಮಹಿಳೆಯರು ಶಿವ ಪಾರ್ವತಿಯರನ್ನ ಪೂಜಿಸುತ್ತಾರೆ. ಸಂತಾನ ಭಾಗ್ಯಕ್ಕಾಗಿ, ಗಂಡನ ಆಯುಸ್ಸು, ಆರೋಗ್ಯ ಮತ್ತು ಯಶಸ್ಸಿಗಾಗಿ ಶಿವ ಪಾರ್ವತಿಯರನ್ನ ಪೂಜಿಸಿ ಗಂಡನ ಪಾದಪೂಜೆಯನ್ನು ಮಾಡುತ್ತಾರೆ.